ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡಿರಿ, ನಮ್ದು ಇಪ್ಪತ್ತ ಮೂ ಇದು ಮೂವತ್ತ್ಮೂರು ಮೂವತ್ತ ನಾಲ್ಕು ದಿವ್ಸದ ಪ್ಲಾಟ್ ಅದ ರೀ ಸದ್ಯಕ್ಕೆ. ನಮ್ಮದು ವಾನ್ಸ್ ಅಂತೂ ಸ್ವಲ್ಪ ನಾ ಯಾಕೆ ಲೇಟ್ ಆಗ್ಯದ ಅನ್ನೋದು ಹಿಂದೆ ಹಿಡಿಯೋದಾಗ ಹೇಳಿದ್ದೆ ರೀ. ಮತ್ತು ಈಗ ನಾವು ವಾನ್ಸ್ ಅಂತೂ ತೆಗ್ಯಾಕತ್ತೀವಿ ರೀ. ಇವತ್ತು ಅಥವಾ ನಾಳೆ ನಮ್ದು ಎಲ್ಲ ವಾನ್ಸ್ ಮುಗಿದು ಬಿಡ್ತದೆ ರೀ. ಮುಗಿದು ಬಿಡ ನೋಡ್ರಿ ಹೆಂಗೆ ಮೃದುವಾಗಿ ಬೆಳ್ಕೊಂಡು ಬಿಟ್ಟದ ನಂದು. ನಾ ಏನು ಹೇಳ್ಕೊಂಡಿನಲ್ಲ ರೀ ಹಿಡಿಯೋದಾಗ ಅದೇ ರೀತಿಯೇ ಮಾಡ್ಕೊಂಡೀನಿ, ಬೆಳ್ಕೊಂಡದ. ಈಗ ನಮ್ಮದು ಈ ರೀತಿ ಇತ್ತಂದ್ರೆ ನಮ್ಮ ಪ್ಲಾಟ್ ಆ್ಯಕ್ಟಿವ್ ಅದ, ಬೇರೆ ಆ್ಯಕ್ಟಿವ್ ಅದ ಅಂತ ನಾವು ತಿಳ್ಕೊಬೇಕು ರೀ. ಬೇರಿನ ಸಲುವಾಗಿ ಅಂತೂ ಸಾಕಷ್ಟು ನಿಮ್ಗೆ ಹೇಳೀನಿ ರೀ. ಈ ವರ್ಷ ಬಿಸಿಲು ಜಾಸ್ತಿ ಇರೋದ್ರಿಂದ ನಮ್ಗೆ ಬೇರೆ ಅವಾಗ ಅವಾಗ ಜಾಸ್ತಿ ಕೆಲಸ ಹೆಚ್ಚಿಗೆ ಬೇರಿನ ಕೆಲಸಕ್ಕೆ ನಮ್ಮ ಖರ್ಚು ಹೆಚ್ಚು ಆಗ್ಲಕತ್ತದ ಅಂತ ನಾ ಹೇಳ್ಕೊಂಡಿದ್ದೆ ರೀ. ಈಗ ನಮ್ಮ ಮೊದಲು ನಮ್ಮ ಪ್ಲಾಟ್ ಒಳಗೆ ಬೇರೆ ಹೆಂಗದ, ಈಗ ಹೆಲ್ದಿ ಗಿಡ ಹೆಲ್ದಿ ಅದ, ನಮ್ಮ ಬಡ್ಯಾಕ ಬೇರೆ ಹೆಂಗದ ಅನ್ನೋದು ಮೊದಲು ನೋಡ್ಕೊಳ್ಳಮಂತ್ರಿ. ನೋಡಿರಿ, ನಾನಂತರೂ ಜಾಸ್ತಿ ಯಾವುದೇ ಕಾಳು ಗೊಬ್ಬರ ಬಿಟ್ಕೊಂಡಿಲ್ಲ ರೀ. ನಾ ಏನದ ಬಿಟ್ಕೊಂಡಿದ್ದೆ ಲಿಕ್ವಿಡ್ ರೀ ಜಾಸ್ತಿ. ನೋಡ್ರಿ ಈಗ ನನ್ನ ಪ್ಲಾಟ್ನಾಗ ಬೇರುಗಳು ಹೆಂಗದ ನೋಡಿ, ಇಲ್ಲೆಲ್ಲ ಬೆಳ್ಳಗೆ ಕಾಣಿಸ್ತಾವಿಲ್ಲ ರೀ, ಇಲ್ಲಿ ಸಣ್ಣಗೆ ಬೆಳ್ಳಗೆ ಕಾಣಿಸ್ಲಿಕತ್ತಾವ. ಇವು ಆ್ಯಕ್ಟಿವ್ ಆಗನ್ನೇ ಪ್ಲಾಟ್ ಆ್ಯಕ್ಟಿವ್ ಇದ್ದರೆ ನಮ್ಗೆ ಏನದ ಅನುಕೂಲ ಆಗ್ತದೆ. ಬೇರು ಕಟ್ಟಾಲತ್ತದ, ಮೃದು ಭಾಳ ಅದ, ಕೆದ್ರನ ಬೇರು ಕಟ್ಟಾಲಾಗತ್ತದ. ಈ ಸೈಡೆಲ್ಲ ಒಂದು ಸ್ವಲ್ಪ ಬೇರು ಹೋಗೈತೆ ನೋಡ್ರಿ ಅದು. ನೋಡ್ರಿ, ದೂರ ನೀರು ಬೀಳೋ ಜಾಗ ಇಲ್ಲಿ ಅದ ರೀ, ಆದ್ರೆ ಇಲ್ಲಿ ಬೇರು ವರ್ಕ್ ಮಾಡಾಕತ್ತದ ರೀ. ನೋಡ್ರಿ ಎಷ್ಟು ಮೃದು ಅದ. ನಾವು ವರ್ಷ ಗೊಬ್ಬರ ಇದು ಮೊದಲು ಇದು ಬಿಟ್ಕೋತಿದ್ದೇವಲ್ಲ ರೀ, ನಾವು ವರ್ಷ ಅಲ್ಲಿ ಇದರ ಮೇಲೆ ಇದು ಬಿಟ್ಕೋತಿದ್ದೇವಲ್ಲ, ಇದು ರೀ ಫರ್ಟಿಲೈಸರ್ಗಳು ಬಿಟ್ಕೋತಿದ್ದೇವಲ್ಲ, ಅವೆಲ್ಲ ನಮ್ಮ ಬೇರುಗಳನ್ನು ಹಾಳು ಮಾಡಿಬಿಡ್ತಿದ್ವು. ಈಗ ನೋಡ್ರಿ ಎಷ್ಟು ಚಂದ ವರ್ಕ್ ಮಾಡ್ಲಾಗತ್ತ ನಮ್ಮ ಬೇರೆ. ನೀರು ಕಡಿಮೆ ಅಂತೇಳಿ ನಾನು ನಿಮ್ಗೆ ಹೇಳ್ಕೊತೆ ಬಂದಿನಲ್ಲ ರೀ. ಹಂಗಾಗಿ ಏನದ ಇದ್ದರೂ ನನಗೇನದ ಅವು ಲಿಕ್ವಿಡ್ಗಳ ಮೇಲೆ ಕೆಲಸ ಹಾಕೊಂತ ಬಂದುಬಿಟ್ಟದ್ರಿ. ನಾ ಅದನ್ನೇ ಯೂಸ್ ಮಾಡ್ಕೊಂಡೀನಿ. ಈಗ ನೋಡಿರಿ ಎಷ್ಟು ಹೆಲ್ದಿ ಅದ ನಮ್ಮ ಪ್ಲಾಟ. ಬೇರೆ ಬೇರೆ ಈಗ ನೋಡಿರಿ, ಭಾಳಷ್ಟು ಜನ ನನಗೆ ರೈತರು ಕೇಳ್ತಾರೆ ರೀ, ಕುಳಿ ಸಣ್ಣಾಗ್ಯದ, ಇಲ್ಲಿ ಆಗೈತೆ ನೋಡಿರಿ. ಇವು ಒಂದೇ ಜಾಗನ ನಾಲ್ಕೈದು ಇರೋದ್ರಿಂದ ಒಂದಕ್ಕೆ ಅನ್ನೋದು ಆಹಾರ ಸಪ್ಲೈ ಮಾಡಿ ಕೊಟ್ಟಿಲ್ಲ. ಈ ರೀತಿ ಕುಳಿ ಸಣ್ಣ ಇತ್ತು, ಈ ರೀತಿ ಬಗಲ್ ಬಂದಿತ್ತಿಲ್ಲ ಅಂತಂದ್ರೆ ಆ ಟೈಮ್ದಾಗ ನಮಗೇನದ ಬೇರಿನ ವರ್ಕ್ ಆದಿಲ್ಲೋ ನಾವು ಮೊದಲು ಚೆಕ್ ಮಾಡ್ಕೊಳ್ಳೋದು. ಇಲ್ಲಾಂದ್ರೆ ನಮ್ಗೆ ಎಣ್ಣೆ ಸಬ್ಕೆನೇ ಆಗಂಗಿಲ್ಲ ರೀ. ನಮ್ಗೆ ಎಣ್ಣೆ ಸಬ್ಕೆನೇ ಆಗಂಗಿಲ್ಲ. ಎಣ್ಣೆ ಸಬ್ಕೆನೇ ಆಗಲಿಲ್ಲ ಅಂದ್ರೆ ನಾವು ಏನು ಮಾಡೋರು? ಅದಕ್ಕೆ ಬೇರಿಗೆ ಏನದ ನಾವು ಇಪ್ಪತ್ತೈದು ದಿನ ಹಿಡ್ಕೊಂಡು ಮೂವತ್ತು ಮೂವತ್ತೈದು ದಿನ ತನಕ ಒಟ್ಟು ಬೇರಿನ ಕೆಲಸ ಬೀಳಾರಂಗೆ ನಾವು ನೋಡ್ಕೊಂತ ಹೋಗ್ಬೇಕು ರೀ. ಅಂದಾಗ ಮಾತ್ರ ನಮ್ಗೆ ಎಣ್ಣೆ ಸಬ್ಕೆನ ಬೀಳಕ್ಕೆ ಸಾಧ್ಯ ಅದ. ಈಗ ನಾವು ಒಂದು ವೇಳೆಗೆ ಬೇರಿನ ಕೆಲಸ ಬಿಟ್ಟಾದತ್ತಂದ್ರೆ ಏನು ಮಾಡ್ಕೋಬೇಕು ರೀ, ನಿಮ್ಗೆ ಆಕಳ ಸೆಗಣಿಯಿಂದ ನಾವು ಕುಳ್ಳ ಒಂದು ವಿಡಿಯೋ ಮಾಡಿ ತೋರಿಸಿನಲ್ರಿ ನಿಮ್ಗೆ, ಅದು ಆ ರೀತಿ ಮಾಡ್ಕೋಬೇಕು ರೀ. ನಾವು ಮಾಡ್ಕೊಂಡು ಬಿಟ್ಕೊಂಡ್ರೆ ಅದು ಬೆಟ್ರ್ ರೀ. ಯಾವುದೇ ಖರ್ಚಿಲ್ಲ, ಏನೂ ಇರಲ್ಲ. ಒಂದು ಮಣ್ಣಿನ ಗಡಿಗೆ ಒಂದೇ ರೀ ನಮ್ಗೆ ಖರ್ಚು. ಅದೊಂದು ಹತ್ತು ದಿವ ಹತ್ತು ಹನ್ನೆರಡು ದಿವ್ಸದ ತನಕ ನೆನೆ ಇಡ್ಬೇಕು. ಅದು ಒಂದೇ ಕೆಲಸ ರೀ ನಮಗೆ, ಮತ್ತೊಂದು ಏನೂ ಇಲ್ಲ.
ಇಲ್ಲ ಬೇಡಪ್ಪ ಅದೆಲ್ಲ ಎಲ್ಲಿ ಹೈರಾಣ ಆಗೋದು ಅಂತ ಅನ್ನೋದು ನಿಮ್ಮ ಅನಿಸಿಕೆ ಆಗಿತ್ತಂದ್ರೆ ಹೋಮಿಕ್ ಆ್ಯಸಿಡ್ ಯಾವುದೇ ಇರಲಿ ರೀ, ಹೋಮಿಕ್ ಆ್ಯಸಿಡ್ ಒಂದು ಸ್ವಲ್ಪ ಬಿಟ್ಕೋರಿ. ಎಲ್ಲ ಇನ್ನೂ ಬೇರೆ ಬೇರೆ ರೂಟ್ ಕಂಟೆಂಟ್ ಅದಾವೆ, ರೂಟ್ ಬಿಡುವಂಥ ಕಂಟೆಂಟ್ಗಳು ಅದಾವೆ ರೀ. ಬೇರೆ ಸಾಕಷ್ಟು ಕಂಪ್ನಿಯವ್ರು ಸಾಕಷ್ಟು ಔಷಧ ತೆಗ್ದಾರೆ. ನಿಮಗೆ ಯಾವ ಅನುಕೂಲ ಅದ, ನಿಮ್ಮ ಏರಿಯಾ ಒಳಗೆ ಯಾವ ಸಿಗ್ತದ ಅನ್ನೋದನ್ನು ಒಂದು ಸ್ವಲ್ಪ ಬೇರೆ ಆ್ಯಕ್ಟಿವ್ ಇದ್ದರೂ ಒಂದು ಸ್ವಲ್ಪ ನಾವಿಲ್ಲಿ ಕೆಲಸ ಮಾಡ್ಕೋಬೇಕಾದಿದ್ದೆ ರೀ. ನಾ ಏನದ ನಾ ಏನದು ಆಕಳ ದೇಶಿ ಆಕಳ ಕುಳ್ಳ ಸೆಣಗಿ ಸೆ ಒಣಗದ ಸೆಗಣಿಯಿಂದ ಏನು ನಾ ರೆಡಿ ಮಾಡ್ಕೊಂಡೇನಲ್ಲ ರೀ, ನಾ ಅದನ್ನೇ ಬಿಟ್ಕೊಂಡೀನಿ. ನನಗೆ ಆ ರೀತಿ ಬೇರೆ ವರ್ಕ್ ಮಾಡ್ಕೊಂಡದ. ಒಂದು ವೇಳೆ ಇದಕ್ಕೂ ವರ್ಕ್ ಆಗಿತ್ತಿಲ್ಲ ಅಂದ್ರೆ ನಾ ಏನು ಮಾಡ್ಕೋತಿದ್ದೆ ರೀ, ನೇಚರ್ ಡ್ರಿಪ್ ಅದ್ರ ಜೊತೆ ಏನದ ನಾ ಬೆಲ್ಲ ಸೇರಿಸ್ಕೊಂಡು ಆ ರೀತಿ ನಾ ಪ್ರತಿ ವರ್ಷ ಮಾಡೋದೇ ಮಾಡ್ತೀನಿ ರೀ. ಜಾಸ್ತಿ ಬೇರೆ ಬೇರೆ ಏನು ಜಾಸ್ತಿ ಮಾಡೋಂಗಿಲ್ಲ. ಯಾಕಂತಂದ್ರೆ ಬೇರೆ ಬೇರೆ ಮಾಡ್ಕೊಂತ ಹೋದೆವು ಅಂದ್ರೆ ಖರ್ಚು ಜಾಸ್ತಿ ಬರ್ತದೆ ರೀ ನಮ್ಗೆ. ಖರ್ಚು ಜಾಸ್ತಿ ಬತ್ತಂದ್ರೆ ಮೊದಲೇ ನೂರು ನೂರ ಇಪ್ಪತ್ತು ಮೂವತ್ತು ರೂಪಾಯಿ ಮನುಕ್ ಮಾರಾಕತ್ತದ. ಹಂಗಾಗಿ ಏನದ ನಾವು ಖರ್ಚು ಕಡಿಮೆ ಬರಬೇಕು, ನಮಗೇನದ ವರ್ಕ್ನು ಕರೆಕ್ಟಾಗಿ ಆಗಿರ್ಬೇಕು. ಸುಮ್ಮನೆ ಹೊಸದು ಪ್ರಯೋಗ ಮಾಡೋದು ಅದು ಏನದ ಸರಿ ಆಗಲಿಲ್ಲ, ಚಲೋ ಆಯಿತು ಒಳ್ಳೇದೇ ಆಯ್ತು ರೀ. ಚಲೋ ಆಗಲಿಲ್ಲ ಅಂದ್ರೆ ಮತ್ತೆ ನಾವು ಯಥಾಸ್ಥಿತಿ ನೇಚರ್ ಡ್ರಿಪ್ಪಿಗೆ ಬರಬೇಕಲ್ಲ. ಅಥವಾ ಮ ನಾವು ಮತ್ತೊಂದು ನಮಗೆ ಕನ್ಫರ್ಮ್ ಇರ್ತದೆ, ನಾವು ಹೋದ ವರ್ಷದ ಬಿಟ್ಟಿದ್ದೆವು ಕರೆಕ್ಟಾಗಿ ಬೇರ್ಕ್ ಬಿಟ್ಟಿತ್ತು ಅಂತೇಳಿ ನಮಗೆ ಕನ್ಫರ್ಮ್ ಇರ್ತದಲ್ಲ, ಅದನ್ನು ತಂದು ನಾವು ಬಿಟ್ಕೊಂಡೇವು ಅಂದ್ರೆ ಏನಾಗಿಬಿಡ್ತದೆ ರೀ, ಕರೆಕ್ಟಾಗಿ ನಮಗೆ ವರ್ಕ್ ಆಕೋತ ಹೋಗ್ಬಿಡ್ತದೆ, ಖರ್ಚು ಕಡಿಮೆ ಬರ್ತದೆ. ಇಲ್ಲ ಅಂದ್ರೆ ನಾವು ಏ ಇದು ಭಾರಿ ಅದ ರೀ, ಹೊಸ ಕಂಪ್ನಿ ಅದ, ಹಿಂಗದ ಹಿಂಗದ ಅಂತ ಹೇಳ್ಕೊಂತ ಬಂದು ಅಂಗಡಿಯವ್ರ ಕಾರು ಕೊಡ್ತಿರ್ತಾರೆ ಅಥವಾ ಇನ್ನೊಂದು ರೈತರು ಅದನ್ನು ಕನ್ಫರ್ಮ್ ಮಾಡ್ಕೊಂಡು ತೊಗೊಂಡು ನಾವು ಬೇರೆನ ಕೆಲಸ ಕೊಟ್ಕೊಂತ ಹೋದೆವು ಅಂದ್ರೆ ಯಾವುದೇ ರೀತಿ ತೊಂದರೆ ಆಗಲಾರ್ದೆ ನಮ್ಮ ತಪ್ಪಲು ಅಗಲಾಗಿ. ಮತ್ತು ಈಗ ನಾವು ಬೇರೆ ವರ್ಕ್ ಬಿಡ್ತಂದ್ರೆ ನಮ್ಮ ತಪ್ಪಲು ಮುದುಡಾತವ್ರಿ. ನಿಮ್ಗೆ ಅದನ್ನು ಹೇಳ್ತೀನಿ, ನನ್ನ ತಪ್ಪಲು ಮುದುಡಾಗ್ಯಾವ್ರಿ ಸರ, ಹಿಂಗೆ ಹಂಗೆ ಅಂತ ನೀವು ಕೇಳ್ತೀರಿ. ಆದ್ರೆ ಅದೇನದ ನೀ ಬೇರೆ ವರ್ಕ್ ಬಿಟ್ಟರು ಎಷ್ಟೇ ನೀರಿದ್ರೂ ತಪ್ಪಲು ಮುದುಡಾತಿರ್ತದೆ ರೀ. ಅದಕ್ಕೆ ಆ ತಪ್ಪಲು ಮು ನಂದು ನೋಡಿರಿ ಎಲ್ಲಾರು ತಪ್ಪಲು ಮುದುಡು ಕಾಣಿಸ್ತದೇನು ರೀ? ಇಲ್ಲ. ಯಾಕೆ ನಂದು ಬೇರೆ ವರ್ಕ್ ಅದ. ಹಾಗಾಗಿ ನಾವೇನದ ಸ್ವಲ್ಪ ನಾವು ಬೇರಿನ ಕೆಲಸ ಮಾಡ್ಕೊಂತ ವೈಟ್ ರೂಟ್ ಕಂಪಲ್ಸರಿ ಬಿಟ್ಟು ಬಿಡಿಸಿದೇವಂದ್ರೆ ಸಾಕು ರೇಟ್ ರೀ. ಐವತ್ತು ಐವತ್ತೈದು ದಿವ್ಸಿನ ತನಕ ನಾವು ಗುದ್ದಾಟ ಮಾಡ್ಕೊಂಡು ಎರಡನೇ ಸಬ್ಕೆನ ಶೇಂಡಾ ಹೊಡೆದು ಬಿಟ್ಟೇವು ಅಂದ್ರೆ ಮುಗಿದು ಹೋಯ್ತು ರೀ. ಈಗ ಆಲ್ರೆಡಿ ಮೇ ಇಪ್ಪತ್ತು ತಾರೀಕು ಅದ, ಹದಿನೇ ಹದಿನೇಳು ಹದಿನೆಂಟು ಇಪ್ಪತ್ತು ತಾರೀಕು ಅದ. ಈಗ ಇನ್ನೇನದು ಇನ್ನೊಂದು ಹತ್ತು ಹನ್ನೆರಡು ದಿವ್ಸ ರೀ ಮುಂದೆ ಆಟೋಮೆಟಿಕ್ ನಮಗೆ ಜೂನ್ ಹತ್ತನೇ ತಾರೀಕಿನಟ್ಟಿಗೆ ಕಂಪಲ್ಸರಿ ವಾತಾವರಣ ಕೋಲ್ಡ್ ಆಗಿಬಿಡ್ತದೆ. ಕೋಲ್ಡ್ ಆಗಿಬಿಡ್ತಂದ್ರೆ ನಮಗಲ್ಲಿ ಸ್ವಲ್ಪ ಗಿಡ ಆಟೋಮೆಟಿಕ್ ವಾತಾವರಣದಂದೇ ಆಹಾರ ತಯಾರು ಮಾಡ್ಕೊಂಡು ಗಿಡ ಬೇರೆ ಬೇರೆ ಕೆಲಸ ಒಂದು ಸ್ವಲ್ಪ ಕಡಿಮೆ ಮಾಡಿದ್ರು ನಮಗೇನದ ಅದು ಗಿಡ ವಾತಾವರಣದನ್ನು ಆಹಾರ ಜ ರೆಡಿ ಮಾಡ್ಕೊಂಡೇ ತಾ ಏನದ ಬದುಕ್ತಿರ್ತದೆ. ನಾವು ಈ ಮೇ ತಿಂಗಳು ಮುಗಿಯೋ ತನಕ ಏನದ ನಾವು ಸ್ವಲ್ಪ ಬೇರಿನ ಕಡೆ ಜಾಸ್ತಿ ಗಮನ ಕೊಟ್ಟು ಬೇರು ಉಳಿಸ್ಕೊಂಡು. ಮತ್ತು ಈಗ ಕೆಲವೊಂದು ರೈತರು ಭಾಳ ರೀ, ನನಗೆ ಒಂದು ಭಾಳಷ್ಟು ರೈತರು ನನಗೆ ಫೋನ್ ಮಾಡಿ ಕೇಳ್ಯಾರ ರೀ, ನಮ್ಮದು ಎರಡನೇ ಸಬ್ಕೆನೇ ಚಿಗೋಲಾಗ್ಯದ ರೀ, ಎರಡನೇ ಸಬ್ಕೆನೇ ಚಿಗೋಲಾಗ್ಯದ ಅಂತ ಹೇಳ್ತಾರೆ. ಅದಕ್ಕೆಲ್ಲ ಇಂಥವು ಕೆಲವೊಂದು ಕಾರಣಗಳು ಇರ್ತಾವೆ ರೀ. ನೀರು ಹೆಚ್ಚು ಕಡಿಮೆ ಆಗಿರ್ತದೆ, ಬಿಸಿಲಾಗ ನೀರಾಗಿರ್ತದೆ ರೀ, ಹೀಗೆಲ್ಲ ಅದ್ರ ಬಗ್ಗೆ ಭಾಳಷ್ಟು ನಾ ಮುಂದಿನ ಒಂದು ಇನ್ನೊಂದು ವಿಡಿಯೋ ಮಾಡಿ ಹೇಳಿ ಹೇಳ್ತೀನಿ ರೀ ನಿಮ್ಗೆ ಏನದ ಸಮಸ್ಯೆ ಅನ್ನೋದು. ಏನದ ಒಟ್ಟು ನಮ್ಗೆ ಐವತ್ತು ದಿವ್ಸ ತನಕ ನಾವು ಬೇರೆ ಕೆಲಸ ಇಟ್ಕೋಬೇಕು ರೀ. ಆ ಐವತ್ತು ದಿವ್ಸನ ಬೇರೆ ಕೆಲಸ ಇಟ್ಕೊಂಡೇವು ಅಂದ್ರೆ ಸ್ಪೀಡಾಗಿ ಬಂದು ನಮ್ಗೆ ಎಣ್ಣೆ ಸಬ್ಕೆನ್ ಸೆಂಡ ಬಿತ್ತಂದ್ರೆ ನಮ್ದು ಗರ್ಭ ಎಷ್ಟು ಬೇಕು ಆಮೇಲೆ ಸೈಜ್. ಈಗ ಸ್ಲೋವಾಗಿ ಅರವತ್ತು ಎಪ್ಪತ್ತು ದಿವ್ಸಿನ ತನಕ ನಾವು ಸೆಂಡ ಸ್ಲೋವಾಗಿ ಹೊಡೆದೇವು ಅಂದ್ರೆ ಗೊನೆ ಸೈಜ್ ಸಣ್ಣ ಆಗಿರ್ತವೆ ರೀ, ಬೆಳ್ಳಗೆ ಆತ್ಲಿಕ್ಕೆ ಚಾಲು ಮಾಡ್ತದೆ. ಈ ಮೀಸಿ ಥರ ಗೊನೆ ಬಂದು ಉದುರಿ ಹೋಯ್ತಂತ ನಾವು ಅವಾಗ ಮಾತಾಡ್ತೇವಲ್ಲ ಅಕ್ಟೋಬರ್ ಟೈಮ್ದಾಗ, ಆ ರೀತಿ ಆಗೋ ಚಾನ್ಸಸ್ ಇರ್ತದೆ. ಇವು ಲೇಟ್ ಏನು ನಮ್ಮ ಆಲಕತ್ತಂದ್ರೆ ನಮ್ಮ ಪ್ಲಾಟ್ ಒಳಗೆ ಬೇರೆ ವರ್ಕ್ ಇಲ್ಲ ಅಂತ ನಾವು ತಿಳ್ಕೊಂಡು ಬೇರಿನ ವರ್ಕ್ ಮಾಡಿಸ್ಕೊಂಡು ಕೆಲವೊಂದಿಟ್ಟು ಗೊಬ್ಬರ ಕೊಟ್ಕೊಂಡು ಗಿಡನ ಸ್ಪೀಡಾಗಿ ಬೆಳೆಸ್ಕೊಂಡು ಬಿಟ್ಟೇವು ಅಂದ್ರೆ ಏನಾಗ್ಬಿಡ್ತದೆ ರೀ, ನಮ್ಗೆ ಯಾವುದೇ ರೀತಿಯಾದಂಥ ಕಡ್ಡಿ ಒಳಗೆ ತೊಂದರೆ ಆಗಂಗಿಲ್ಲ. ಈ ರೀತಿ ಬೇರಿಂದ ಏನದ ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡು ನಾವೇನದ ಬೆಳೆಸ್ಕೊಂಡೇವಂದ್ರೆ ಈ ಫುಲ್ ಕ್ಲಿಯರಾಗಿ ನಮಗೆ ನಮ್ಮ ಕಡ್ಡಿಗೆ ನಾಲ್ಕು ಬೇಕು ರೀ, ಐದು ಗೊನೆ ಬೇಕು ರೀ, ಎರಡು ಗೊನೆ ಬೇಕು, ಮೂರು ಗೊನೆ ಬೇಕು, ಇನ್ನೂ ಜಾಸ್ತಿನೇ ಬೇಕು ರೀ ನನಗೆ ಎಂಟು ಒಂಬತ್ತು ಅಂದರೆ ಅವರವರ ನೀರು ಅವ್ರವ್ರ ಜಮೀನ ಶಕ್ತಿ ಮ ತಾಕತ್ತು. ಕೆಲವೊಂದು ಜಮೀನುಗಳು ಭಾಳಷ್ಟು ತಾಕತ್ತಿರ್ತೇವೆ ರೀ, ಏನೂ ಕೊಡೋಂಗಿಲ್ಲ, ಅವ್ರು ಗೊಬ್ಬರ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ, ಸುಮ್ಮ ಚಾಟ್ನಿ ಮಾಡ್ತಾರೆ, ಬಿಳಿ ಬೇರೆ ಬಿಡಿಸಿಬಿಟ್ಟಿರ್ತಾರೆ. ಆ ಭೂಮಿ ಮೇಲೆ ಬೆಳಿತಿರ್ತದೆ, ಆ ಭೂಮಿ ಏನದ ತಾಕತ್ತಿಂದ ಬೆಳಿತಿರ್ತದೆ. ಈ ರೀತಿ ನಾವು ಬೇರನ್ನು ಬೆಳೆಸು ಬೆಳೆಸ್ಕೊಂಡು ನಾವು ಐವತ್ತು ದಿನ ತನಕ ಒಂದು ಕವರ್ ಮಾಡ್ಕೊಂಡಿದ್ದೇ ಆದ್ರೆ ನಮಗೇನದ ಸಫಿಷಿಯೆಂಟಾಗಿ ಕಡ್ಡಿ ಆಗ್ಲಿಕ್ಕೆ ಸಾಧ್ಯ ಅದ ರೀ. ಈ ರೀತಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.